ದಿನ ಬೃಹತ್ ಮಟ್ಟದಲ್ಲಿ ತಾವೆಲ್ಲ ಹಿರಿಯರು ಸೇರಿಕೊಂಡು ಬೆಂಗಳೂರು ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ. ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವ್ರಿಗೆ ಏನು ಎಚ್ಚರಿಕೆ ಕೊಡ್ತೀರಾ ಹೇಳಿ ಸರ್?
ಸರ್, ಈ ದೇಶದ ಎಲ್ಲ ನಾಗರಿಕರಿಗೂ ಸಮಾನ ಹಕ್ಕಿದೆ. ಎಲ್ಲ ವಿಚಾರದ ವಿಚಾರದಲ್ಲಿ ಎಲ್ಲ ಅವ್ರು ಹೇಳೋರ ಪ್ರಕಾರವಾಗಿ ಸಾಮರಸ್ಯತೆ ಮತ್ತು ನಾವೆಲ್ಲ ಒಂದು ಅನ್ನೋ ಒಂದು ಭಾವನೆ ಅವರಲ್ಲಿ ಮೂಡಬೇಕು. ಎಲ್ಲರೂ ಒಂದೇ ಅಂದಾಗ ನಮ್ಮ ಸನಾತನ ಧರ್ಮಕ್ಕೆ ಅವರು ಯಾವುದೇ ರೀತಿಯಿಂದ ಭೇದ ಭಾವ, ಹಿಂದೂಗಳು ಯಾರಿದ್ದಾರೆ ಅವರು ಈಗ ಮೊದಲಿನವರು ಏನೇ ಇದ್ರೂ ಸತ ಅವರು ಹಿಂದೂಗಳೇ. ನಮ್ಮ ದೇಶದಲ್ಲಿ ಹಿಂದೂ ರಾಷ್ಟ್ರ ಅಂತ ಕರೆದಿಲ್ಲ, ಆದರೂ ಸತ ಇದೆಲ್ಲ ಹಿಂದೂ ರಾಷ್ಟ್ರವೇ. ಎಲ್ಲರೂ ಪ್ರತಿಯೊಬ್ಬರು ನಮ್ಮಲ್ಲಿರೋರೆಲ್ಲ ಹಿಂದೂಗಳೇ. ಆದರೂ ಯಾರು ಬೇರೆ ಪರ್ಷಿಯಿಂದ ಬಂದು ಇಲ್ಲಿ ಯಾರೂ ಇಲ್ಲ, ಎಲ್ಲ ಇರೋರೆಲ್ಲ ಹಿಂದೂಗಳಾಗಿರೋದ್ರಿಂದ ಯಾವುದೇ ರೀತಿಯಿಂದ ಹೋಲಿಕೆ ಮಾಡದೆ ಪ್ರತಿಯೊಂದು ವಿಚಾರದಲ್ಲೂ ನ್ಯಾಯ ನ್ಯಾಯಬದ್ಧವಾಗಿ ನಡ್ಕೋಬೇಕು ಅಂತ ಒಂದು ಹೇಳೋದಕ್ಕೆ ಇಷ್ಟಪಡ್ತೇನೆ.
ಸರ್, ವಿಶ್ವ ಪಾರಂಪರಿಕ ಮೈಸೂರು ದಸರಾ ಉದ್ಘಾಟನೆಗೆ ತುಂಬ ಮೇರು ಮಟ್ಟದಲ್ಲಿ ಕನ್ನಡ ಕನ್ನಡದ ಕಾದಂಬರಿಕಾರ್ತಿ, ಕ್ಯಾಸ್ಟ್ ಬೇರೆ ಇರ್ಬೋದು, ಅವರು ಭಾನು ಮುಷ್ತಾಕ್ ಅವ್ರ ಕೈಯಲ್ಲಿ ಉದ್ಘಾಟನೆ ಮಾಡಿಸ್ತಾರೆ. ನೂರಕ್ಕೆ ನೂರು ಸರಿಯಾದ ಮಾರ್ಗ ಅಂತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್, ಕಾಂಗ್ರೆಸ್ ಸಚಿವ ಸಂಪುಟ ಎಲ್ಲರೂ ಹೇಳ್ತಾ ಇದ್ದಾರೆ ಸರ್. ತಮ್ಮ ಅನುಭವ, ತಮ್ಮ ಎಕ್ಸ್ಪೀರಿಯನ್ಸ್ ಹೇಳಿ ಸರ್.
ಅವ್ರಿಗೆ ಓಟು ಮೇಲ್ಗಡೆ ಬಂದಿರೋದು ಐದು ಪರ್ಸೆಂಟ್ ಮಾತ್ರ. ಅದ್ರ ಕೆಳಗಡೆ ಇರೋ ಓಟು ಮೂವತ್ತೈದು ಪರ್ಸೆಂಟ್ ಏನಿದೆ, ಮೂವತ್ತು ಮೂವತ್ತೈದು ಪರ್ಸೆಂಟ್ ಎಲ್ಲ ಹಿಂದೂಗಳೇ ಹಾಕಿರೋದು. ಅವ್ರು ಹಾಕಿದ್ರು ಸತ ಯಾವುದೇ ಒಂದು ವಿಚಾರದಲ್ಲಿ ಅವ್ರಿಗೆ ಇನ್ನೂ ಉತ್ತ ಉತ್ತಮ ಆಡಳಿತ ಕೊಡ್ತಾರೆ ಅಂತ ಹಾಕಿದ ಮಟ್ಟಿಗೆ ನನ್ನದೇ ಅಧಿಕಾರ ಅಲ್ಲ, ಜ ಸಾರ್ವಜನಿಕರದ್ದು ಇದರಲ್ಲಿ ವಿಮರ್ಶೆ ತಗೊಂಡು ಕಾನ್ಫಿಡೆನ್ಸ್ ತಗೊಂಡು ಪ್ರತಿಯೊಂದು ವಿಚಾರದ ಈ ಥರ ವಿಚಾರಗಳಲ್ಲಿ ಸುದ್ದಿಗೋಷ್ಠಿ ಏರ್ಪಡಿಸಿ ಯಾರು ಹಿಂದೂ ಎಂಬತ್ತು ಪರ್ಸೆಂಟ್ ನಮ್ಮ ದೇಶದಲ್ಲಿದ್ದಾರೆ ಅವರನ್ನು ಸಹ ಒಪ್ಪಿಗೆ ಪಡೆದು ಅವರು ಕೊಡಲಿ, ನಮ್ಮದೇನು ಅಭ್ಯಂತರ.
ಸರ್ ಈ ಸರ್ ಈ ಸಂದರ್ಭದಲ್ಲಿ ರಾಜಕೀಯದ ವಿಷಯ ಮಾತಾಡ್ತಾ ಇಲ್ಲ ಸರ್. ಯಾವುದೇ ಒಂದು ಜಾತಿ ಮತ ಭೇದ ಭಾವ, ಪಕ್ಷ ಭೇದ ಭಾವ ಇಲ್ದಿರ ಬಡವ್ರಿಗೋಸ್ಕರ ಕಾಂಗ್ರೆಸ್ ಪಕ್ಷ ತೊಂಬತ್ತಾರು ಸಾವಿರ ಕೋಟಿ ಮೀಸಲಿಟ್ಟಿದ್ದೀನಿ ಅಂತಾರೆ. ಅದ್ರ ಬಗ್ಗೆ ತಮ್ಮ ಅನುಭವ ಹೇಳಿ ಸರ್.
ಸರ್, ದೇಶದಲ್ಲಿ ತೆರಿಗೆ ಮೂಲಕ ಹಿಂದೂಗಳೇ ಆಗಲಿ ಬೇರೆ ಧರ್ಮದವರೇ ಆಗಲಿ ದುಡ್ಡು ಕಟ್ಟಿರೋದು, ಈಗ ನಾವು ಮೆಜಾರಿಟಿ ಹಿಂದೂಗಳೇ ಇರೋದ್ರಿಂದ ಹಿಂದೂಗಳದೇ ದುಡ್ಡದು. ಹಿಂದೂಗಳಿಗೆ ಕ ಕೊಡ್ತಾ ಇದ್ರು ಸತ ಯಾರೇನು ಅವ್ರ ಪರ್ಸ್ನಲ್ ಅಕೌಂಟಿಂದ ಯಾರು ಒಂದು ನಯಾ ಪೈಸಾ ಕೊಡ್ತಾ ಇಲ್ಲ. ಕೊಡಂಗಿದ್ರೆ ಅವರು ಯಾರೇ ದೊಡ್ಡ ಶ್ರೀಮಂತರಾಗಿದ್ರು ಅವ್ರು ಅವ್ರ ಜೋಬಿಂದ ಕೊಡಲಿ. ಇದು ಸಾರ್ವಜನಿಕರ ದುಡ್ಡು. ಅವರು ಪ್ರೋಗ್ರಾಮ್ ಮಾಡಿ ಅವ್ರು ಕೊಡಲಿ. ಯಾರು ನಿಜವಾದ ಬಡವರು ಇದ್ದಾರೆ ಕೊಟ್ಟರೆ ನಮ್ಗೆ ಇನ್ನೂ ಅಷ್ಟು ಇನ್ನಷ್ಟು ಸಂತೋಷ ಆಗತ್ತೆ. ಈ ವಿಚಾರದಲ್ಲಿ ಎಲ್ ದುಡ್ಡು ಇಸ್ಕೋಬೇಕಾದ್ರೆ ಎಲ್ಲರೂ ಬಡವರಾಗ್ತಾರೆ, ಕೊಡಬೇಕಾದ್ರೆ ಯಾರು ಶ್ರೀಮಂತರು ಇರಲ್ಲ. ಈ ಕಾಲದಲ್ಲಿ ನಾವು ಹೇಳೋದೇನಂತಂದರೆ, ಸಾರ್ವಜನಿಕರ ದುಡ್ಡು ಸಾರ್ವಜನಿಕರಿಂದನೇ ನೀವು ನೀವು ಅಧಿಕಾರದಲ್ಲಿ ಇರ್ಬೋದು, ಸಾರ್ವಜನಿಕರಿಂದ ಒಪ್ಪಿಗೆ ಪಡೆದು ಕೊಡಿ.
ಸರ್,
ಯಾವುದೇ ಪ್ರೋಗ್ರಾಮ್ ಆಗಲಿ ನಿಮ್ಮ ಸ್ವಂತಿಕೆ ಅಲ್ಲ. ನೀವು ಇವತ್ತು ಕೂತ್ಕೊಂಡಿರಬಹುದು, ನಾಳೆ ಹೋಗ್ತೀರಾ. ಅಧಿಕಾರ ಯಾವುದು ಶಾಶ್ವತ ಅಲ್ಲ. ಜನಗಳು ಯಾರು ನಿಮಗೆ ಮ್ಯಾಂಡೇಟ್ ಕೊಟ್ಟಿದ್ದಾರೆ, ಆ ಮ್ಯಾಂಡೇಟ್ನ ನೀವು ದುರುಪಯೋಗ ಮಾಡದೆ ಪ್ರತಿಯೊಂದು ಧರ್ಮಕ್ಕೂ ನೀವು ನ್ಯಾಯಯುತವಾಗಿ ಎಲ್ಲ ವಿಚಾರದಲ್ಲೂ ಸಮ್ಮತಿ ಪಡೆದು ಮುಂದೆ ಹೋಗ್ಬೇಕಾಗಿ ಕೋರುತ್ತೆ.
ಪ್ರಶ್ನೆ ಕೇಳಿ.
ವಿರುದ್ಧವಾಗಿ ಹೇಳ್ತಾ ಇರ್ತಾರೆ. ಯಾರಿಗೂ ಪಾಪ ಕೇಳಿಸೋದು ಇಲ್ಲ, ಅರ್ಥನೂ ಆಗಲ್ಲ. ಅವ್ರ ಭಾಷೆಯಲ್ಲಿ ಅವ್ರು ಹೇಳ್ತಾರೆ. ಆದರೆ ಹಿಂದೂಗಳು ಮಾತ್ರ ಏನಾದರೂ ಒಂದು ಫ್ಲಾಗ್ ಇಟ್ಕೊಂಡು ಏನಾದರೂ ಭಾರತ್ ಮಾತಾ ಕಿ ಜೈ ಅಂದರೆ ಇಮ್ಮಿಡಿಯೇಟ್ ಪೊಲೀಸ್ನವರು ಬಂದ್ಬಿಡ್ತಾರೆ, ಅವ್ರ ಮೇಲೆ ಕೇಸು ಹಾಕ್ಬಿಡ್ತಾರೆ. ಈ ರೀತಿಯಾದ ಪರಿಸ್ಥಿತಿ ನಮಗೆ ಬರ್ತಾ ಇದೆ. ಮೊನ್ನೆ ಮದ್ದೂರಲ್ಲಿ ಪಾಪ ಹೆಣ್ಣು ಮಗಳು ಅವಳ ಮೇಲೆ ಲಾಠಿ ಚಾರ್ಜ್ ಮಾಡ್ತಾ ಇದ್ದಾಳೆ. ಇದು ಎಂಥ ಅನ್ಯಾಯ ಅಲ್ವಾ? ಹೆಣ್ಣು ಮಕ್ಕಳನ್ನ ನಾವು ದೇವರು ಅಂತ ಇವೆ ಅಲ್ವಾ? ಯತ್ರ ನಾರಿ ಅಂತ ಪೂಜ್ಯಂತೆ ರಮಂತೆ ತತ್ರ ದೇವತ ಅಂತೀವಿ. ಆದರೆ ಆ ಒಂದು ಹುಡುಗಿ ಮೇಲೆ ಯಾವ ರೀತಿ ಲಾಠಿ ಚಾರ್ಜ್ ಮಾಡಿದ್ದಾರೆ. ಅವಳು ಪಾಪ ಹುಡುಕು ಹೇಳ್ತಾ ಇದ್ದಾಳೆ, ನೋವಾಗ್ತಾ ಇದೆ ಅಂತ, ಆದರೂ ಬಿಡ್ತಾ ಇಲ್ಲ, ಅಟ್ಟಿಸ್ಕೊಂಡಾಗ ಅಟ್ಟಿಸ್ಕೊಂಡೋಗಿ ಹೊಡಿತಾ ಇದ್ದಾರೆ. ಇದು ಯಾವ ರೀತಿ ಆಗುತ್ತೆ? ಹೆಣ್ಮಕ್ಳಿಗೂ ಅಷ್ಟು ರಕ್ಷಣೆ ಇಲ್ವಾ ನಮಗೆ? ನಮ್ಮ ದೇವರನ್ನ ಪೂಜೆ ಮಾಡೋಷ್ಟು ಸ್ವತಂತ್ರವೂ ಇಲ್ವಾ ನಮಗೆ? ನಮ್ಮ ದೇವರಿಗೋಸ್ಕರ ನಾವು ಕೂಗಬೇಕು, ನಾವು ಪೂಜೆ ಮಾಡಬೇಕು, ರೋಡಲ್ಲೆಲ್ಲ ಮೆರವಣಿಗೆ, ಇದು ಯಾವುದು ನಾವು ಮಾಡಲೇಬಾರ್ದಾ? ಮೊಹರಂಗಂದ್ರೆ ಅವರು ಏನು ಎಲ್ಲ ರೀತಿಯ ಬ್ಯಾಂಡು ಭಜಂತ್ರಿ ಇಟ್ಕೊಂಡು ಎಲ್ಲ ಕಡೆ ಹೋಗಿ ಉರುಸ್ ಮಾಡಿ ಎಲ್ಲ ಮಾಡಬಹುದು, ಆದರೆ ನಮ್ಮ ಮೆರವಣಿಗೆ ಮಾಡಬಾರ್ದು. ಇದು ಯಾವ ರೀತಿಯ ನ್ಯಾಯ? ಇದನ್ನು ಖಂಡಿತವಾಗ್ಲೂ ನಾವೆಲ್ಲರೂ ಖಂಡಿಸ್ತೀವಿ. ಮತ್ತು ನಾವೆಲ್ಲರೂ ಎಷ್ಟೇ ಇದಾಗಿದ್ರೂ ನಮ್ಮ ನಮ್ಮ ಸ್ವಂತವಾಗಿಯೂ ನಾವು ಇದಕ್ಕೋಸ್ಕರ ನಾವು ಮಾಡಬೇಕು. ನಮ್ಮ ಮನೆಗಳಲ್ಲಿ ಇದ್ರ ಬಗ್ಗೆ ಜಾಗೃತಿ ಮಾಡಬೇಕು. ನೋಡಿ, ಹಿಂದೂಗಳಿಗೆ ಯಾವ ರೀತಿ ನಡೀತಾ ಇದೆ ಅನ್ನೋದನ್ನು ಅವ್ರಿಗೆ.